ನಮಸ್ಕಾರ ಸ್ನೇಹಿತರೆ, ಅಂತೂ ಇಂತೂ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬೇಕು ಅಂತ ಕಾಯ್ತಿದ್ದವರಿಗೆ ಗುಡ್ ನ್ಯೂಸ್ ಬಂದೇ ಬಿಡ್ತು. ಸಂಪೂರ್ಣವಾಗಿ ವಿಡಿಯೋನ ನೋಡಿ, ನಿಮಗೆ ಇಂಚಿಂಚಾಗಿ ಸಹ ಯಾರಿಗೆಲ್ಲ ಅವಕಾಶನ ಕೊಟ್ಟಿದ್ದಾರೆ, ಯಾವಾಗ ಹೋಗಿ ಮಾಡಿಸ್ಬೇಕು, ಪ್ರತಿಯೊಂದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಹಂಗೆ ನಮ್ಮ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಇವಾಗ ತುಂಬಾ ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಆಗಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಟಾಪಿಕ್ಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ಈಗ ರೇಷನ್ ಕಾರ್ಡ್ ಅರ್ಜಿಗೆ ತುಂಬಾ ಜನ ಕಾಯ್ತಾ ಇದ್ದೀರಾ. ಪ್ರತಿ ಸತಿನೂ ನಿಮ್ಮ ಪ್ರಶ್ನೆಗಳು ಏನಾಗಿರುತ್ತೆ ಅಂದ್ರೆ, ಕ್ವಶನ್ ಅಂತ ಹೇಳಿದ್ದು ಯಾವಾಗ ಅರ್ಜಿ ಸಲ್ಲಿಸಕ್ಕೆ ಪ್ರಾರಂಭ ಆಗುತ್ತೆ ಅಂತಕ್ಕಂಥ ಒಂದು ನಿಮ್ಮ ಕ್ವಶನ್ ಆಗಿರುತ್ತೆ. ನೋಡಿ ಸ್ನೇಹಿತರೆ, ಅಂತೂ ಹೇಳಿ ತುಂಬಾ ಜನ ಕ್ವಶನ್ಸ್ ಗಳನ್ನ ಹಾಕ್ತಾರೆ ಹಾಕ್ತಾ ಇರ್ತಾರೆ. ನಾನು ಹೇಳಿದ್ದೆ ನಿಮಗೆ, ಯಾವಾಗ ಅವಕಾಶನ ಕಲ್ಪಿಸಿ ಕೊಡ್ತಾರೆ ಆವಾಗ ನಾವು ನಾನು ವಿಡಿಯೋನ ಮಾಡಿ ಹಾಕ್ತೀನಿ, ಅಲ್ಲಿವರೆಗೂ ಕಾಯಿರಿ ಅಂತ ಕೂಡ ನಿಮ್ಮನ್ನು ತಿಳಿಸಿಕೊಟ್ಟಿದ್ದೆ. ಸೊ ಫೈನಲಿ ಇವಾಗ ಅದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನೀವು ಹೋಗಿ ಇವಾಗ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಬಹುದಾಗಿದೆ. ಬಟ್ ಇಲ್ಲಿ ಕೆಲವೊಂದಿಷ್ಟು ಟರ್ಮ್ಸ್ ಅಂಡ್ ಕಂಡೀಷನ್ ಕೂಡ ಇರುವಂತದ್ದು. ಎಲ್ಲರೂ ಹೋಗಿ ಹಾಕ್ಬಹುದಾ ಅಥವಾ ಯಾರಿಗಾದರೂ ಪರ್ಟಿಕ್ಯುಲರ್ ಆಗಿ ಅವರಿಗೆ ಮಾತ್ರ ಕೊಟ್ಟಿದ್ದಾರಾ ಅಂತ ಕೇಳ್ತಾ ಇದ್ರೆ, ಹೌದು, ಇಲ್ಲಿ ಟರ್ಮ್ಸ್ ಅಂಡ್ ಕಂಡೀಷನ್ ಇದೆ, ಎಲ್ಲರಿಗೂ ಸಹ ಅವಕಾಶನ ಕೊಡಲಿಲ್ಲ. ಏನೆಲ್ಲ ದಾಖಲಾತಿಗಳು ಬೇಕು ಮತ್ತು ಸಮಯ ಯಾವಾಗ, ಹಾಗೆ ದಿನಾಂಕ ಯಾವಾಗ, ಲಾಸ್ಟ್ ಡೇಟ್ ಅಥವಾ ಡೆಡ್ ಲೈನ್ ಯಾವಾಗ ಇದೆ, ಎಲ್ಲನೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಹೊಸ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕುವವರಿಗೆ ಏನು ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಹೊಸದಾಗಿ ಯಾರು ಮದುವೆಯಾಗಿರ್ತಾರಲ್ವಾ, ಹೊಸ ನವ ದಂಪತಿಗಳು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತ ಇದ್ರೆ ಅಂತವರಿಗೆ ಮಾತ್ರ ಅವಕಾಶನ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಸೊ ಹೊಸದಾಗಿ ಮದುವೆ ಆಗಿರುವಂತರು ಮಾತ್ರ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬಹುದಾಗಿದೆ. ಬೇರೆ ಯಾವ ಒಂದು ಕ್ಯಾಟಗರಿಗೂ ಸಹ ಅವಕಾಶನ ಕೊಡಲಿಲ್ಲ. ಇದರಲ್ಲೂ ನೀವು B P L card holder ಆಗಿದ್ರೆ ಮಾತ್ರ ನಿಮಗೆ ಅವಕಾಶ ಇರೋದು. ಎ ಪಿ ಎಲ್ ಅಂತ್ಯದಲ್ಲೂ ಆಗಿಲ್ಲ, ಎ ಪಿ ಎಲ್ ಇದ್ರೆ ಕೂಡ ಅವಕಾಶನ ಕೊಟ್ಟಿಲ್ಲ. ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಬೇಕು ಅಂತ ಹೇಳಿದ್ರೆ ಹೊಸದಾಗಿ ಮದುವೆ ಆಗಿರೋರು, ನೀವು ಏನಾದರೂ B P L A P L ಕಾರ್ಡ್ಗೆ ಬೇಕು ಅಂತಂದ್ರೆ ಅರ್ಜಿನ ತಗೊಳ್ಳಲ್ಲ. ಬಿ ಪಿ ಎಲ್ ಬೇಕು ಅಂದ್ರೆ ಮಾತ್ರನೇ ಅರ್ಜಿನ ಸಲ್ಲಿಸಬಹುದಾಗಿರುತ್ತೆ. ಹೊಸದಾಗಿ ಮದುವೆ ಆಗಿರೋರಿಗೆ ಕಾಲಾವಕಾಶನ ಸರ್ಕಾರದವರು ಕೊಟ್ಟಿದ್ದಾರೆ. ಬೇಕಾಗಿರುವಂತಹ ದಾಖಲಾತಿಗಳು ಏನು ಅಂತ ಹೇಳಿದ್ರೆ, ನಿಮ್ಮ ಆಧಾರ್ ಕಾರ್ಡ್ ಒಂದು ಬೇಕು. ಆ ಆ ನಂತರ ನಿಮ್ಮ ಒಂದು ಆದಾಯ ಪ್ರಮಾಣ ಪತ್ರ ಮತ್ತು ಜಾತಿ ಪ್ರಮಾಣ ಪತ್ರ ಬೇಕು. ನೆಕ್ಸ್ಟ್ ಬಂದ್ಬಿಟ್ಟು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಆಮೇಲೆ ಬ್ಯಾಂಕ್ ಡೀಟೇಲ್ಸ್ ಬೇಕಾಗುತ್ತೆ. ಇದಿಷ್ಟು ಇಷ್ಟನ್ನು ತಗೊಂಡು ಹೋಗಿ ಪಾಸ್ಬುಕ್ದು ಫಸ್ಟ್ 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 ಪೇಜ್ ಇರುತ್ತಲ್ಲ, ಜೆರಾಕ್ಸ್ ಬೇಕಾಗುತ್ತೆ. ಇಬ್ರದ್ದು ಕೂಡ ಯಾರ್ಯಾರ್ದು ಬೇಕಾಗಿರುತ್ತಲ್ಲ ಅವ್ರದ್ದು ಕೂಡ ಆಧಾರ್ ಕಾರ್ಡ್ನ ತಗೊಂಡು ಹೋಗ್ತೀರಾ. ನೀವು ಟೋಟಲಿ ಇಷ್ಟು ವರ್ಷನೂ ನನ್ನ ಹತ್ರ ರೇಷನ್ ಕಾರ್ಡ್ ಇಲ್ಲ, ಹೊಸದಾಗಿನೇ ಅರ್ಜಿ ಸಲ್ಲಿಸಬೇಕು, ಇವಾಗ ನಮಗೆ ಪ್ರಯೋಜನಗಳು ಬೇಕು ಅಂತ ಯಾರಾದ್ರೂ ಕೇಳಿದ್ರೆ ಅಂತವರಿಗೆ ಮಾತ್ರ ಅವಕಾಶ ಇರುವಂತದ್ದು. ಹೊಸದಾಗಿ ಮದುವೆ ಆಗಿರೋರು ಕೂಡ ಮಾತ್ರ ಅಲ್ಲ ಸ್ನೇಹಿತರೆ, ಕ್ಲಿಯರ್ ಆಗಿ ತಿಳ್ಕೊಬೇಕಾಗುತ್ತೆ. ನೀವು ಮದುವೆ ಆಗಿ ಐವತ್ತು ವರ್ಷ ಆಗಿರ್ಲಿ, ನೀವು ಇನ್ನೂ ಕೂಡ ರೇಷನ್ ಕಾರ್ಡ್ನ ಒಮ್ಮೆ ಕೂಡ ಮಾಡಿಸಿಲ್ಲ ಅಂದ್ರೆ ಅಂತವ್ರು ಅಂದ್ರೆ ಒಮ್ಮೆ ಮೊದಲು ಮೊದಲೇ ಇದೇ ಮೊದಲು ನಾವು ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸ್ತಾ ಇದೀವಿ ಅಂತಂದ್ರೆ ಅಂಥವರಿಗೆ ಮಾತ್ರ ಇಲ್ಲಿ ಅವಕಾಶನ ಕೊಡ್ತಿರ್ ಕೊಡ್ತಿರ್ತಕ್ಕಂಥ ಒಂದು ಸರ್ಕಾರ ಕೊಡ್ತಿದೆ. ಅಂಥವ್ರು ಕೂಡ ಹೋಗಿ ಅರ್ಜಿನ ಸಲ್ಲಿಸಬಹುದಾಗಿರುತ್ತೆ. ನೋಡಿ ಸ್ನೇಹಿತರೆ, ಸೇರಿಸ್ಬೋದು ಅಲ್ವಾ? ನನಗೆ ಯಾಕೆ ಸಪ್ರೇಟ್ ಬೇಡ ಬಿಡಿ. ನೋಡಿ ಸ್ನೇಹಿತರೆ, ಈಗ ನೀವು ಏನಪ್ಪಾ ಅಂತಂದ್ರೆ ಅಂಥವ್ರಿಗೆ ಮಾತ್ರ ಅವಕಾಶ ಇರುವಂಥದ್ದು. ಇನ್ನು ಏನಪ್ಪಾ ಇನ್ನು ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇವಾಗ ಗಂಡು ಮಗು ಓಕೆನಾ, ಗಂಡು ಮಗು ಓಕೆನಾ, ಗಂಡು ಮಗು ಅಲ್ಲಿ ನಿಮ್ಮ ಮನೆಯಲ್ಲಿ ಆಲ್ರೆಡಿ ರೇಷನ್ ಕಾರ್ಡ್ ಇರುತ್ತೆ. ನೋಡಿ ಸ್ನೇಹಿತರೆ, ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ನಿಮ್ಮ ಮನೆಯಲ್ಲಿ ಆಲ್ರೆಡಿ ರೇಷನ್ ಕಾರ್ಡ್ ಇರುತ್ತೆ, ಅದರಲ್ಲಿ ನಿಮ್ಮ ಹೆಸರು ಆಲ್ರೆಡಿ ಇರುತ್ತೆ. ಇವಾಗ ನೀವು ಹೊಸದಾಗಿ ಮದುವೆ ಆಗ್ತೀರಾ, ಹಾಗಾದ್ರೆ ನಾನು ಹೆಂಡತಿ ಹೆಂಡತಿ ಹೆಸರನ್ನ ಅಲ್ಲಿಗೆ ಸೇರಿಸ್ಕೊಳ್ಬಹುದು ಅಲ್ವಾ, ನನಗೆ ಯಾಕೆ ಸಪ್ರೇಟ್ ಅಂತ ನೀವು ಕೇಳ್ಬೋದು. ನಿಮಗೆ ನೀವು ಯಾರಾದ್ರೂ ರೇಷನ್ ಕಾರ್ಡ್ನಲ್ಲಿ ಸೇರಿಸಬೇಕು ಅಂದ್ರೆ ನೀವು ಅಪ್ಲಿಕೇಶನ್ ಹಾಕುವ ಅಗತ್ಯವಿರುವುದಿಲ್ಲ, ನೀವು ತಿದ್ದುಪಡಿ ತಿದ್ದುಪಡಿಯಲ್ಲಿ ಮಾಡಿಸ್ಬೇಕಾಗುತ್ತೆ. ಇಲ್ಲಪ್ಪ ನಮ್ಮ ಹತ್ರ ಒಟ್ಟ ರೇಷನ್ ಕಾರ್ಡೇನೇ ಇಲ್ಲ, ನಾನು ಹೊಸದಾಗಿ ನಾನು ನಾನು ಹೊಸದಾಗಿ ಮದುವೆ ಆಗಿದ್ದೇನೆ, ನಮ್ಮ ಅಪ್ಪ ಅಮ್ಮನ ಬಿಟ್ಟು ನಾನು ಬೇರೆ ಮನೆಯಲ್ಲಿ ಸಂಸಾರ ಮಾಡ್ತಿದ್ದೇನೆ ಅಂದ್ರೆ ನೀವು ಹೊಸದಾಗಿ ರೇಷನ್ ಕಾರ್ಡ್ನ ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಹೊಸದಾಗಿ ಮದುವೆ ಆಗಿದ್ರೆ ಮಾತ್ರ, ಮದುವೆ ಆಗಿದ್ರೆ ಅಂತ ಅಲ್ಲ, ಯಾರು ಮೊದಲನೇದಾಗಿ ರೇಷನ್ ಕಾರ್ಡ್ನ ಮಾಡ್ತಾ ಇದ್ರ ಅಂತವ್ರು ಮಾತ್ರ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಂಥ ಒಂದು ಉಪಯುಕ್ತವಾದ ಮಾಹಿತಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ನ ನೋಡಿ ಸ್ನೇಹಿತರೆ, ಸಾರಿ ನಾನು ಲಾಸ್ಟ್ ಡೇಟ್ ಹೇಳುವುದನ್ನ ಮರ್ತಾ ಹೋಗಿದ್ದೆ. ನೋಡಿ ಸ್ನೇಹಿತರೆ, ಇದಕ್ಕೆ ಲಾಸ್ಟ್ ಡೇಟ್ ಯಾವಾಗಪ್ಪ ಅಂತಂದ್ರೆ ಲಾಸ್ಟ್ ಡೇಟ್ ಜನವರಿ ಮೂವತ್ತೊಂದು ಆಗಿರುತ್ತೆ ಸ್ನೇಹಿತರೆ. ಇನ್ನೂ ಕೂಡ ಸದ್ಯಕ್ಕಂದ್ರೂ ಕೂಡ ನಿನ್ನ ಒಂದು ಇಪ್ಪತ್ತು ಇಪ್ಪತ್ತೊಂದು ದಿನ ಇದೆ. ಯಾರ್ಯಾರು ಕೂಡ ಇನ್ನೂ ರೇಷನ್ ಕಾರ್ಡ್ನ ಮಾಡಿಸಿಲ್ಲ, ಈಗಲೇ ಕೂಡ ಮಾಡಿಸಿ ಅರ್ಜಿನ ಸಲ್ಲಿಸಿ ಅಂತ ಹೇಳ್ತೇನೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ತಿದ್ದುಪಡಿ ಮಾಡಿಸೋದಕ್ಕೂ ಕೂಡ ತಿದ್ದುಪಡಿ ಮಾಡಿಸೋದಕ್ಕೂ ಮತ್ತು ಹೊಸದಾಗಿ ರೇಷನ್ ಕಾರ್ಡ್ನ ಮಾಡೋದಕ್ಕೂ ಕೂಡ ಜನವರಿ ಮೂವತ್ತೊಂದು ಲಾಸ್ಟ್ ಡೇಟ್ ಆಗಿರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾಗಿದ್ರೆ ನಮ್ಮ ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕುವ ವಿಡಿಯೋ ಮೊದಲೇ ತಲುಪಿರುತ್ತೆ. ನೋಡಿ ಸ್ನೇಹಿತರೆ, ನಿಮ್ಮ ಒಂದು ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ.